ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. Ballari ಜೀನ್ಸ್ ಘಟಕಗಳಿಗೆ ಸ್ಥಗಿತದ ಭೀತಿ. ಕಲುಷಿತ ನೀರು ಸಂಸ್ಕರಣೆಯಲ್ಲಿ ಜೀನ್ಸ್ ಘಟಕಗಳು ವಿಫಲ, ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ವರದಿ. ಈಗಾಗಲೇ ಹಲವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸೊರಗುತ್ತಿರುವ ಬಳ್ಳಾರಿಯ ಜೀನ್ಸ್ ಡೈಯಿಂಗ್ ಉದ್ದಿಮೆಗೆ ಮತ್ತೊಂದು ಬಾರಿ ಸಿಡಿಲು ಬಿದ್ದಿದ್ದು, ಘಟಕಗಳಿಗೆ ಮತ್ತೆ ಮುಚ್ಚುವ ಭೀತಿ ಎದುರಾಗಿದೆ. ಕಾರ್ಖಾನೆಗಳ ಕಲುಷಿತ ನೀರನ್ನು ಸಂಸ್ಕರಿಸದೆ ನೇರವಾಗಿ ಜಲಮೂಲಗಳಿಗೆ ಬಿಟ್ಟು ಪರಿಸರ ಮತ್ತು ಜಲಮೂಲಗಳ ಮಾಲಿನ್ಯಕ್ಕೆ ಕಾರಣವಾಗಿರುವುದರಿಂದ ಘಟಕಗಳನ್ನು ಸ್ಥಗಿತಗೊಳಿಸಬೇಕು ಎಂದು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ Ballari ಕಚೇರಿಯು ಕೇಂದ್ರ ಕಚೇರಿಗೆ ವರದಿ ನೀಡಿದೆ. ಕೇಂದ್ರ ಕಚೇರಿಯು ಕೆಲವೇ ದಿನಗಳಲ್ಲಿ ಈ ಸಂಬಂಧ ಆದೇಶ ಹೊರಡಿಸುವ ಸಾಧ್ಯತೆಗಳಿದ್ದು, ಡೈಯಿಂಗ್ ಘಟಕಗಳು ಬಾಗಿಲು ಹಾಕಬೇಕಾದ ಪರಿಸ್ಥಿತಿ ಉದ್ಭವಿಸಿದೆ. ಕಲುಷಿತ ನೀರು ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಿಕೊಳ್ಳದಿರುವುದೇ ಇದಕ್ಕೆಲ್ಲ ಮೂಲ ಕಾರಣ. ಕಡೆಗೆ ಎಲ್ಲಾ ಘಟಕಗಳು ಸೇರಿ ಸಾಮಾನ್ಯ ಸಂಸ್ಕರಣಾ ಘಟಕವನ್ನಾದರೂ ಆರಂಭಿಸಬೇಕಿತ್ತು, ಆದರೆ ಅದನ್ನು ಮಾಡಿಲ್ಲ ಎನ್ನಲಾಗಿದೆ. ಹೀಗಾಗಿ ಕೆಎಸ್ಪಿಸಿಬಿಯು ಕೇಂದ್ರ ಕಚೇರಿಗೆ ವರದಿ ಸಲ್ಲಿಸಿದೆ.
ನಮ್ಮ ಬಳ್ಳಾರಿಯಲ್ಲಿ ಏನು ಅಪಿರಿಯಲ್ ಪಾರ್ಕ್ ವಾಷಿಂಗ್ ಘಟಕಗಳು, ಜೀನ್ಸ್ ವಾಷಿಂಗ್ ಘಟಕಗಳಿದೆ, ಈಗ ಮತ್ತೆ ಮುಚ್ಚಬೇಕು ಅಂತೇಳಿ ಇವತ್ತು ನಾಳೆನಲ್ಲಿ ಸೀಸಿಂಗ್ ಆರ್ಡರ್ ಬರ್ತದೆ ಅಂತೇಳಿ ಒಂದು ಸುದ್ದಿ ಇದೆ. ಇದಕ್ಕೆ ನಮಗೆ ಮಾತ್ ಮಾತಿಗೆ ಎಲ್ಲರಿಂದ ತೊಂದರೆ ಆಗ್ತಾನೇ ಇದೆ. ಎದಕ್ಕೆ ಈ ತರ ಆಗ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ ನಮಗೆ. ಸರ್ಕಾರ ಮೊದಲು ಊರಿನಲ್ಲಿ ಇದ್ವು ಎಲ್ಲ ಜೀನ್ಸ್ ವಾಷಿಂಗ್ ಯೂನಿಟ್ಸ್ಗಳು ಒಂದು 15 ವರ್ಷದ ಕೆಳಗೆ. ಹೊರಗಡೆ ಹೋಗ್ರಿ ನೀವೆಲ್ಲರೂ, ನಿಮ್ಗೆ ಬೇಕಾದ ಸವಲತ್ತೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ತದನಂತರ ಎಲ್ಲರಿಗೆ ಅಲ್ಲಿ ಪ್ಲಾಟ್ ಅಲಾಟ್ ಆದವು. ಪ್ಲಾಟ್ ಅಲಾಟ್ ಆದ ನಂತರ ನಾವು ಅಲ್ಲಿಗೆ ಎಲ್ಲರೂ ಶಿಫ್ಟ್ ಮಾಡಿಕೊಂಡು ಪರ್ಮನೆಂಟ್ ಬಿಲ್ಡಿಂಗ್ಸು ಎಲ್ಲ ಮಾಡ್ಕೊಂಡು ಅಲ್ಲಿಗೆ ಹೋದ್ಮೇಲೆ ನಾವೆಲ್ಲ ಮಾಡ್ಕೊಡ್ತೀವಿ ಅಂತೇಳಿ CETP government ಕಡೆಯಿಂದನೇ ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಇದುವರೆಗೆ ಅದ್ರ ಮೇಲೆ ಏನು ಆ್ಯಕ್ಷನ್ ತಗೊಳ್ಳಿಲ್ಲ. ನಾವು ಹಲವಾರು ಬಾರಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ, ಇಲ್ಲಿ KIADB ಆಫೀಸ್ಗೂ ತಂದಿದ್ದೀವಿ. ಇದು ತದನಂತರ ಈಗ ನಮಗೆ ಇರೋ ಯೂನಿಟ್ಗಳನ್ನ ಮುಚ್ಚಬೇಕು ಅಂತಿದ್ದಾರೆ. ನಮ್ಗೇನು ರಾಹುಲ್ ಗಾಂಧಿ ಅವರು ಇಲ್ಲಿ ಎಲೆಕ್ಷನ್ ಟೈಮ್ ಬಂದು Ballari ಜೀನ್ಸ್ನ ವರ್ಲ್ಡ್ನಲ್ಲೇ ಹಬ್ ಮಾಡ್ತೀನಿ ನಾನು ಅಂತೇಳಿ ಒಂದು ಮಾತು ಕೊಟ್ಟು ಹೋಗಿದ್ರು ನಮ್ಮ Ballari ಜನತೆಗೆ. ಇರೋ ಯೂನಿಟ್ಗಳು, ಸ್ಟಿಚಿಂಗ್ ಯೂನಿಟ್ಗಳು, ವಾಷಿಂಗ್ ಯೂನಿಟ್ಗಳು ಎಲ್ಲ ನಾವು ಮುಚ್ಚೋಗ್ತಾ ಇದ್ದೀವಿ. ಸರ್ಕಾರ ಬಂದು 2 ವರ್ಷ ಆದ್ರೂ ಇದ್ರ ಬಗ್ಗೆ ಒಂದು ಸರ್ವೆನೂ ಮಾಡಲಿಲ್ಲ. ನಮಗೆ ಜೀನ್ಸ್ ಅವ್ರಿಗೆ ಏನು ಬೇಕು, ಸ್ಟಿಚರ್ಸ್ಗೆ ಏನು ಬೇಕು, ಮ್ಯಾನುಫ್ಯಾಕ್ಚರರ್ಸ್ಗೆ ಏನು ಬೇಕು, ವಾಷಿಂಗ್ ಘಟಕಗಳಿಗೆ ಏನು ಬೇಕು ಅಂಬೋದು ಅಟ್ಲೀಸ್ಟ್ ಒಂದು ಸರ್ವೆನೂ ಮಾಡಿಲ್ಲ. ನಮಗೆ ಎಲೆಕ್ಷನ್ ಟೈಮ್ನಲ್ಲಿ ಅವರು ಕೊಟ್ಟೋಗಿರೋ ಮಾತುಗಳಿಂದ ಭಾಳಷ್ಟು ಜನ ಆದರೆ ಅದನ್ನೇ ನಂಬ್ಕೊಂಡಿದ್ದಾರೆ. ಏನಾದರೂ ಮಾಡ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂತು ಏನಾದರೂ ಗ್ಯಾರಂಟಿ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಅಧಿನಾಯಕ, ಕಾಂಗ್ರೆಸ್ ಅಧಿನಾಯಕ ಅವರೇನೆ ಮಾತು ಕೊಟ್ಟೋಗಿದ್ದಾರೆ ಬಳ್ಳಾರಿಗೆ. ಪ್ರಪಂಚದ ಭೂಪಟದಲ್ಲಿ ಇದನ್ನ ನಾನು ಮಾದರಿಯಾಗಿ ಮಾಡ್ತೀನಿ ಬಳ್ಳಾರಿ ಅಂತ. ಇರೋ ಘಟಕಗಳು ಎಲ್ಲವೂ ICUನಲ್ಲಿದ್ದಾವೆ. ಈಗ ವಾಷಿಂಗ್ ಯೂನಿಟ್ ಆಗಲಿ, ಸ್ಟಿಚಿಂಗ್ ಯೂನಿಟ್ ಆಗಲಿ, ಇನ್ನೊಂದೆಲ್ಲ ನಮ್ಮ ಬಳ್ಳಾರಿಯಲ್ಲಿ ಡೈರೆಕ್ಟ್ ಇಂಡೈರೆಕ್ಟ್ 1 ಲಕ್ಷ ಜನ ಇದ್ರ ಮೇಲೆ ಡಿಪೆಂಡ್ ಆಗ್ತೀವಿ ನಾವು ಜೀನ್ಸ್ ಉದ್ಯಮ ಮೇಲೆ. ಈಗಲಾದರೂ ಗೌರ್ಮೆಂಟ್ ಎಚ್ಚೆತ್ತುಕೊಂಡು ನಮ್ಗೇನು ಬಳ್ಳಾರಿ ಜನರಿಗೆ ಏನು ಮಾತು ಕೊಟ್ಟಿದ್ರು ನಮ್ಮ ರಾಹುಲ್ ಗಾಂಧಿ ಅವರು, ಅದನ್ನ ನೆರವೇರಿಸ್ಬೇಕು. ನಮ್ಗೆ ಈಗ ಆಗೋ ಕಷ್ಟಗಳನ್ನು, ನಾವು ICUನಲ್ಲಿ ಇದ್ದೀವಿ, ನಮ್ಮನ್ನ ಅಟ್ಲೀಸ್ಟ್ ಜನರಲ್ ವಾರ್ಡ್ಗಾದ್ರೂ ಶಿಫ್ಟ್ ಮಾಡೋ ಥರ ನಮಗೆ ಸರ್ಕಾರ ಹೆಲ್ಪ್ ಮಾಡಬೇಕು. ಇರೋವನ್ನು ಮುಚ್ಕೊಂಡು ಹೋದ್ರೆ ಬಳ್ಳಾರಿ ಟೋಟಲ್ ನಿಂತೋಗ್ತದೆ, ಜೀನ್ಸ್ ಉದ್ಯಮನ ನಿಂತೋಗ್ಬಿಡ್ತೈತೆ ಇದರಲ್ಲಿ.
ಸಂಸ್ಕರಣಾ ಘಟಕಗಳನ್ನು ನಿರ್ಮಾಣ ಮಾಡಿಕೊಳ್ಳುವಂತೆ, ಪರಿಸರ ಮಾಲಿನ್ಯ ಮಾಡದಂತೆ ಕೆಎಸ್ಪಿಸಿಬಿಯು ಈಗಾಗಲೇ ಜೀನ್ಸ್ ಡೈಯಿಂಗ್ ಘಟಕಗಳಿಗೆ ಹಲವು ಬಾರಿ ನೋಟಿಸ್ಗಳನ್ನು ನೀಡಿದೆ. ಘಟಕಗಳ ಮಾಲೀಕರನ್ನು ಬೆಂಗಳೂರಿನ ಕೇಂದ್ರ ಕಚೇರಿಗೆ ಕರೆಸಿಕೊಂಡು ಮುಖತಃ ಸಮಾಲೋಚನೆ ನಡೆಸಲಾಗಿದೆ. ಆದರೂ ಅವರು ಸಂಸ್ಕರಣಾ ಘಟಕಗಳನ್ನು ಮಾಡಿಕೊಂಡಿಲ್ಲ ಎಂದು ಕೆಎಸ್ಪಿಸಿಬಿ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಕೆಎಸ್ಪಿಸಿಬಿ ಕೇಂದ್ರ ಕಚೇರಿಯಿಂದ ಒಂದು ಬಾರಿ ಸ್ಥಗಿತ ಆದೇಶ ಹೊರಬಿದ್ದರೆ ಘಟಕಗಳಿಗೆ ವಿದ್ಯುತ್ ಸಂಪರ್ಕ ಸ್ಥಗಿತಗೊಳ್ಳಲಿದೆ. ಬಳಿಕ ಸಂಸ್ಕರಣಾ ಘಟಕ ಅಳವಡಿಸಿಕೊಂಡು ಅನುಪಾಲನಾ ವರದಿ ನೀಡಿದ ಬಳಿಕವೇ ಘಟಕಗಳು ಮರುಚಾಲನೆಗೊಳ್ಳಲು ಅವಕಾಶ ಸಿಗಲಿದೆ ಎಂದು ಕೆಎಸ್ಪಿಸಿಬಿ ಮೂಲಗಳಿಂದ ತಿಳಿದುಬಂದಿದೆ. ಈ ಹಿಂದೆ ಬಳ್ಳಾರಿ ಪ್ರವಾಸ ಕೈಗೊಂಡಿದ್ದ ಉಪಲೋಕಾಯುಕ್ತ ಬಿ ವೀರಪ್ಪ ಮುಂಡರಗಿ ಅಪರೆಲ್ ಪಾರ್ಕ್ಗೆ ಭೇಟಿ ನೀಡಿದ್ದರು. ಡೈಯಿಂಗ್ ಘಟಕಗಳಿಂದ ಬರುತ್ತಿದ್ದ ಕಲುಷಿತ ನೀರು ಕಂಡು ಆಕ್ರೋಶಗೊಂಡಿದ್ದ ಅವರು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡಿದ್ದರು. ಈ ಘಟನೆಯಿಂದ ಆತಂಕಗೊಂಡಿದ್ದ ಜೀನ್ಸ್ ಡೈಯಿಂಗ್ ಉದ್ಯಮಿಗಳು ಸ್ವಯಂ ಪ್ರೇರಿತರಾಗಿ ಘಟಕಗಳನ್ನು ಬಂದ್ ಮಾಡಿದರು. ಆದರೆ ಘಟಕಗಳನ್ನು ಮುಚ್ಚುವಂತೆ ಉಪಲೋಕಾಯುಕ್ತರಾಗಲಿ, ಕೆಐಎಡಿಬಿಯಾಗಲಿ, ಕೆಎಸ್ಪಿಸಿಬಿಯಾಗಲಿ ಆದೇಶಿಸಿರಲಿಲ್ಲ. ಬಳಿಕ ಘಟಕಗಳು ಮತ್ತೆ ಆರಂಭವಾಗಿದ್ದವು. ಬಳ್ಳಾರಿಯ ಮುಂಡ್ರಿಗಿ ಕೈಗಾರಿಕಾ ಪ್ರದೇಶದಲ್ಲಿ ಆರಂಭದಲ್ಲಿ ಒಟ್ಟು 64 ಜೀನ್ಸ್ ಡೈಯಿಂಗ್ ಘಟಕಗಳಿಗೆ ಅನುಮತಿ ನೀಡಲಾಗಿತ್ತು. ಸಂಸ್ಕರಣಾ ಘಟಕ ಮಾಡಿಕೊಳ್ಳದ ಕಾರಣದಿಂದ ಈಗಾಗಲೇ 16 ಘಟಕಗಳನ್ನು ಮುಚ್ಚಿಸಲಾಗಿದೆ. ಇನ್ನೂ 10 ಘಟಕಗಳು ತನ್ನಿಂತಾನೇ ಹಲವು ಕಾರಣಗಳಿಂದ ಮುಚ್ಚಿಕೊಂಡು ಹೋಗಿವೆ. ಸದ್ಯ 36 ಘಟಕಗಳಿಗೆ ಹಲವು ಹಂತದ ನೋಟಿಸ್ಗಳನ್ನು ನೀಡಲಾಗಿದ್ದು ಸ್ಥಗಿತದ ಭೀತಿಯಲ್ಲಿವೆ.
ಇಷ್ಟಕ್ಕೆ ಮುಂದೆ ನಾನು ನಮ್ಮ jeans association representative secretary plus in others post ಕೂಡ ನಾವು ಕೆಲಸ ಮಾಡಿದ್ದೆ. ಇತ್ತೀಚೆಗೆ ಹೊಸವರು ಇದು ಮಾಡ್ತಾಯಿದ್ದಾರೆ. ಇದು ಸರ್ 2007ರಲ್ಲಿ ಸ್ಟಾರ್ಟ್ ಆಯಿತು ನಮ್ಮ ಜೀನ್ಸ್ ಪಾರ್ಕು. ಅವತ್ತಿನ ದಿನದಲ್ಲಿ ನಮ್ಮ ಶ್ರೀರಾಮ್ ಸಾಹೇಬರು ಪ್ಲಸ್ ಜನಾರ್ದನ್ ಸಾಹೇಬರು ಅವರೆಲ್ಲ ಕಲಿತು ಅವತ್ತು ನಮ್ಮ ಬಳ್ಳಾರಿನಲ್ಲಿ ಒಂದು ಪಾರ್ಕ್ ಇರಬೇಕಂತ ಮಾಡಿದರು. ಮಾಡಿದಾಗ ಏನಾಯಿತು, ಅವರು ಎಲ್ಲದು ನೀರಿನ ವ್ಯವಸ್ಥೆ CTP major CTPಗೋಸ್ಕರ ಈ ನೀರು ಶುದ್ಧೀಕರಣ ಮಾಡೋಕ್ಕೋಸ್ಕರನೇ ಅಲ್ಲಿ ಅಪ್ರಿಲ್ ಪಾರ್ಕ್ ಮಾಡಿದ್ದು. ಅವತ್ತಿನ KDB ಅವ್ರು ಎಲ್ಲ ಮಾಡಿಕೊಡ್ತೀವಿ ಅಂತಂದೇಳಿ ನಮಗೆಲ್ಲರೂ ಪ್ಲಾಟ್ ಅಲಾಟ್ ಮಾಡಿದ್ರು. ಅಲಾಟ್ ಮಾಡಿದ್ಮೇಲೆ ನಾವು ಅಲ್ಲಿಗೆ ಹೋದ್ವಿ, ನೀವು ಬರ್ರಿ ಇಲ್ಲಿ ಬಂದಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇಷ್ಟವರೆಗೂ ಅವರು ಏನೂ ಮಾಡ್ತಿಲ್ಲ. ಇದು ಒಂದು ನಮ್ಮ ಜೀನ್ಸ್ ಏನಾದರೂ ವಾಷಿಂಗ್ ನಡಿತೈತಲ್ಲ ಸರ್, ವಾಷಿಂಗ್ನಲ್ಲಿ ಒಂದು ಒಂದು ಫ್ಯಾಕ್ಟ್ರಿನಲ್ಲಿ ಕನಿಷ್ಠ ಅಂದರೆ 20ರಿಂದ 30 ಜನ, 40 ಜನ ಹಂಗೆ ಕೆಲಸ ಮಾಡ್ತಾಯಿದ್ದಾರೆ. ಒಂದು ವಾಷಿಂಗ್ ಫ್ಯಾಕ್ಟ್ರಿಗೆ ಸೀಮಿತ ಅಲ್ಲ ಇಲ್ಲಿ. ಅದು ಜೀನ್ಸ್ ವಾಷಿಂಗ್ ಆಗಿಲ್ಲ ಅಂದರೆ ಎಲ್ಲ ಗಾರ್ಮೆಂಟೇ ಬಂದಾಗ್ಬಿಡ್ತದೆ ಬಳ್ಳಾರಿನಲ್ಲಿ. ಆಲ್ರೆಡಿ ಒಂದು 50ಲಿಂದ 55% ಕುಸಿದಿದೆ ಜೀನ್ಸು, ಮಾರ್ಕೆಟೇ ಬಿದ್ದೋಗೈತೆ. ಇಲ್ಲಿ ಏನು ಡೆವಲಪ್ಮೆಂಟ್ಸ್ ಏನು ಆಗ್ತಿಲ್ಲ. ನೀವು ಟೆಕ್ನಾಲಜಿ ಬಂದಿದ್ದೆ, ಅದನ್ನು ಇಲ್ಲಿ ಯಾರು ಪೊಲಿಟಿಕಲ್ ಆಗಲಿ ಇನ್ನೊಂದಾಗಲಿ ಇದು ಮಾಡ್ತಿಲ್ಲ. ನಮ್ಮ ಅಲ್ಲಿ ಇಲ್ಲಿ ಒಂದು ನಾಲ್ಕೈದು ಹಳ್ಳಿ ಊರುಗಳು ಜನಗಳೇ ಬದುಕ್ತಾವ್ರಿ. ಇವಾಗ ಇರೋದು ಅವ್ರಿಗೆ ಕೈಗಾರಿಕೆ ಕೆಲಸ ಏನೇ ಬಂದ್ ಮಾಡೋದ್ರಿಂದ ಕೈಗಾರಿಕೆ ಕೆಲಸ ಬಂದಾಗ್ಬಿಡ್ತೈತೆ. ಹಂಗಾಗಿ ಗೌರ್ಮೆಂಟ್ಲಿದ್ದ ಏನಾಯ್ತು ಫೆಸಿಲಿಟಿ ಮಾಡಿಕೊಡ್ಬೇಕಲ್ಲಿ. ಉದ್ಯಮಕಾರ ಮೇಲೆ ಪ್ರೆಷರ್ ಹಾಕಿ ಫ್ಯಾಕ್ಟ್ರಿ ಬಂದ್ ಮಾಡಿದ್ರೆ ಎಷ್ಟೋ ಜನದು ಊಟ ವ್ಯವಸ್ಥೆ, ಅವರು ಕೂಲಿ ಕೆಲಸ ಇದಾಗ್ತೈತೆ, ಹೊಟ್ಟೆಪಾಡು ಬಂದಾಗ್ತೈತೆ. ಅದರಲ್ಲಿದ್ದ ನಾವೇನು ಹೇಳ್ತೀವಿ ಅಂದರೆ, ನಮ್ಮ ಜೀನ್ಸ್ ವಾಷಿಂಗ್ ಅವ್ರ ಮೇಲೆ ಇದು ಮಾಡ್ತಾರೆ. ಆದರೆ ಇನ್ನು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಅಲ್ಲಿ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಫ್ಯಾಕ್ಟ್ರಿನಲ್ಲಿ ಇರೋದು ಓನ್ಲಿ ಆ್ಯಕ್ಚುಲಿ ಏನು ಅಲ್ಲಿ ಐತೆ, ಓನ್ಲಿ ಕಲರ್ಲಿದ್ದಾನೆ ನಾವು ಪೊಲ್ಯೂಷನ್ ಆಗ್ತೈತಲ್ಲ. ನಮ್ಮ ಅರ್ಧಾಗ pH ಐತೆ, ಜೀವಿ ಬದುಕ್ತೈತೆ. ಅದು ನಾವು ಪ್ರಾಕ್ಟಿಕಲ್ ಆಗಿ ಆಲ್ರೆಡಿ ನಾವು ಒಂದು ಸಲ ಟೆಸ್ಟಿಂಗ್ ಮಾಡಿ ಕೂಡ ಕೊಟ್ಟಿವಿ. ಅವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರ ಕೂಡ ತಗೊಂಡ್ವಿ. ಅದು ಕೂಡ ಇದೈತೆ, pH ಇರ್ತೈತೆ, ವಾಟರ್ನಲ್ಲಿ ಹಾರ್ಡ್ನೆಸ್ ಇರ್ತೈತಲ್ಲ, ಆಲ್ರೆಡಿ ಹಾರ್ಡ್ ಇನ್ನೂ ಸ್ವಲ್ಪ ಹಾರ್ಡ್ ಆಗ್ತೈತೆ ನಾವು ಉಪ್ಪು ಯೂಸ್ ಮಾಡೋದ್ರಲ್ಲಿ. ಅಷ್ಟೇ ಆಗಲಿ, ಅದರಲ್ಲಿದ್ದ ಏನು ಜೀವಿಲಿ ತೊಂದರೆ ಆಗ್ತಿಲ್ಲ. ತೊಂದರೆ ಆಗ್ತದೆ ಅಂದರೆ ನಾವು ಕೂಡ ಅದು ಟ್ರೀಟ್ಮೆಂಟ್ ಮಾಡೋಣ. ನಾವೇನು ಮಾಡೋದು, ಅದೇ ಕೆಲಸ. 4 ಎಕರೆ CTPಗೋಸ್ಕರನೇ ಜಾಗ ಬಿಟ್ಟಿದ್ದಾರೆ. ಗೌರ್ಮೆಂಟವ್ರು ಏನು ಇದು ಮಾಡ್ತಿಲ್ಲ. ಇವಾಗ ನಮ್ಮ ಮೇಲೆ ಹಾಕಿ ನಾವು ಕುಂತ್ಕೊಂಡ್ರೆ ಬಂದ್ ಮಾಡಿದ್ರೆ ಟೋಟಲ್ ಬಳ್ಳಾರಿನಾಗ ಇವಾಗ ಒಂದೇ ಒಂದು ಉದ್ಯೋಗ ಸಣ್ಣ ಪುಟ್ಟವ್ರು ಬದುಕ್ತಾ ಇದಾರೆ ಅಂದ್ರೆ ಜೀನ್ಸ್. ಆ ಜೀನ್ಸ್ಲಿದ್ದ ಇವಾಗ ಕನಿಷ್ಠ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು 50,000ಲಿದ್ದ 1 ಲಕ್ಷ ಜನ ಹಾಗೆ ಹೊಟ್ಟೆಪಾಡು ಬಂದಾಗ್ಬಿಡ್ತದೆ ಸರ್.
ಈಗ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೇಂದ್ರ ಕಚೇರಿಯಿಂದ ಆದೇಶ ಹೊರಬೀಳುವ ಸಾಧ್ಯತೆಗಳಿದ್ದು, ಬಳ್ಳಾರಿಯ ಜೀನ್ಸ್ ಉದ್ಯಮಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್.